ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಸವನ ಬಾಗೇವಾಡಿ ತಾಲೂಕು ದಂಡಾಧಿಕಾರಿ ಕಚೇರಿಯಲ್ಲಿ ಜೈ nuli chandayya ಅವರ ಜಯಂತಿಯನ್ನ ಆಚರಿಸಲಾಯಿತು. ಬಸವನ ಬಾಗೇವಾಡಿ ತಾಲೂಕು ದಂಡಾಧಿಕಾರಿ ಕಚೇರಿಯಲ್ಲಿ ಕಾಯಕಯೋಗಿ ಶಿವಶರಣರಾದ ಶ್ರೀ nuli chandayya ಅವರ ಜಯಂತಿಯನ್ನ ಅತ್ಯಂತ ಗೌರವಪೂರ್ವಕವಾಗಿ ಮಾನ್ಯ ತಹಶೀಲ್ದಾರ್ ನೇತೃತ್ವದಲ್ಲಿ ಹಾಗೂ ಡಿಎಸ್ಎಸ್ ಜಿಲ್ಲಾ ಅಧ್ಯಕ್ಷರು ಅರವಿಂದ ಸಾಲವಾಡಗಿ ಹಾಗೂ ಡಿಎಸ್ಎಸ್ ತಾಲೂಕು ಅಧ್ಯಕ್ಷರು ಅಶೋಕ ಭಜಂತ್ರಿ, ಇನ್ನು ಅನೇಕ ನೂಲಿ ಸಮಾಜದ ಗಣ್ಯರು, ಗುರು ಹಿರಿಯರು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು. ವರದಿ ಉಸ್ಮಾನ ಬಾಗ್ವಾನ, ನ್ಯೂಸ್ 26 ಕನ್ನಡ, ಮುದ್ದೇಬಿಹಾಳ.
ಇಲ್ಲ ಸಣ್ಣ.
ತಾಲೂಕು ಆಡಳಿತವಾಗಿ ಪರವಾಗಿ ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಶುಭಾಶಯ ಹೇಳಿ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ.
ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಅಶೋಕ್ ಭಜಂತ್ರಿ ಅವರೇ ಮತ್ತು ಶರಣ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದ ಕಲ್ಯಾಣ್ ಶೆಟ್ಟಿ ಅವರೇ, ಸಜ್ಜನ್ ಅವರೇ ಮತ್ತು ತುಳಸಿ ಮೇಡಮ್ ಅವರೇ, ವಿಲಾಸ್ ಜಾಡರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ನನ್ನ ಎಲ್ಲ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ನೂಲಿ ಚಂದಯ್ಯನವರ ಜಯಂತಿಯ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ನಿಮ್ಮೆಲ್ಲ ದಕ್ಷಾಧಿಕಾರಿಗಳಂತ ವಿಷಯ ಪ್ರಸ್ತಾಪ ಮಾಡಿದ್ದಾರೆ. ನಾವೇನು ಭಾಳ ಹೇಳೋದಿಲ್ಲ. ಇದೇ ಜಿಲ್ಲೆಯ ಶಿವಗಂಗೆ ಗ್ರಾಮದಲ್ಲಿ ಹುಟ್ಟಿದಂಥವರು. ಅವರ ಆಚಾರ ವಿಚಾರಗಳನ್ನು ನಾವು ಪೂಜೆ ಮಾಡುವುದರ ಮೂಲಕ ಆಗಬಾರ್ದು. ನಮ್ಮ ಮಕ್ಕಳಿಗೆ ಅವರು ಬರೆದಂಥ ಪುಸ್ತಕವನ್ನು ಕೊಟ್ಟು ಅವರು ಎಲ್ಲಿ ಜನಿಸಿದ್ದಾರೆ, ಸಮಾಜಕ್ಕೆ ಏನು ಕೊಡುಗೆ ನೀಡಿದ್ದಾರೆ ಅನ್ನೋದು ಬಹಳ ಪ್ರಾಮುಖ್ಯತೆ ಇದೆ. ಅದಕ್ಕಾಗಿ ನಾವು ಅವರ ಜಯಂತಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಳಿರೋದು ಅದೇ ತಾಲೂಕಿನಲ್ಲಿ ಆಗಲಿರೋ ವಿಚಾರಕ್ಕಾಗಿ ಇವತ್ತು ಈ ತಾಲೂಕಾಡಳಿತ ಒಂದು ಮಾಡಿದೆ. ಅದಕ್ಕಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡುವ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.